ಮೀನು ಸಾರು ಮಾಡೋದು ತುಂಬಾ ಈಸಿ. ಇವಾಗ ನೀಟಾಗಿ ತೊಳೆದಿಟ್ಟಿರುವಂತಹ ಮೀನನ್ನು ಮುಳುಗೋವಷ್ಟು ನೀರಲ್ಲಿ ಮತ್ತೆ ನೆನೆಸ್ತಾ ಇದ್ದೀನಿ. ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕಿ ಇದನ್ನು ನೆನೆಯೋಕೆ ಸೈಡಲ್ಲಿ ಇಡಬೇಕು. ಬೇಕಂದವರು ಅದಕ್ಕೆ ಒಂದು ನಿಂಬೆಹಣ್ಣು ಕೂಡ ಹಿಂಡ್ಬಿಟ್ಟು ನೆನೆಸ್ಬೋದು. ಒಂದು ಅರ್ಧ ಗಂಟೆ ಏನಾದರೂ ಇದು ನೆನಿಬೇಕು, ಕಹಿ ಎಲ್ಲ ಹೋಗುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ಮಸಾಲೆ ರುಬ್ಕೊಳ್ಳೋಣ. ಒಂದಷ್ಟು ದಪ್ಪ ಹುಣ್ಸೆಹಣ್ಣ ಸೈಡಲ್ಲಿ ಇಡಿ ನೆನೆಸಿ. ಈಗ ತೆಂಗಿನಕಾಯಿ ನೋಡಿ, ನಾನು ಇಷ್ಟೇ ತೊಗೊಂಡಿರೋ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡು ಅದನ್ನು ಒಂದು ರೌಂಡ್ ಆಡಿಸಿ ಆಮೇಲೆ ಅದಕ್ಕೆ ಹುಣ್ಸೆಹಣ್ಣು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಹುಳಿ ಸಾಂಬಾರು ಪುಡಿ ನಾನಿಲ್ಲಿ ಹಾಕ್ತಾ ಇರೋದು. ಸಾಂಬಾರು ಪುಡಿನೇ ಹಾಕ್ಕೊಳ್ಳಿ. ಇದಕ್ಕೆ ಧನಿಯಾ ಮೆಣಸಿನ್ಕಾಯಿ ಪುಡಿ ನಿಮಗೆ ಖಾರ ಬೇಕಂದರೆ ಆ್ಯಡ್ ಮಾಡ್ಕೊಬೋದು ಅಷ್ಟೇ, ಇಲ್ಲಾಂದರೆ ಆಪ್ಷನಲ್ ಅದು. ಹುಳಿ ಸಾಂಬಾರು ಪುಡಿನ ಹಾಕಿ ಅದಾದಮೇಲೆ ಒಂದಷ್ಟು ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ ನಾನಿಲ್ಲಿ ಆ್ಯಡ್ ಮಾಡ್ಕೊತೇನೆ. ಇಲ್ಲಿ ಒಂದು 3/4 kg ನಾನು ಮೀನು ತೊಗೊಂಡಿರೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಬೇರೆ ಏನೂ ಎಕ್ಸ್ಟ್ರಾ ಮಸಾಲೆ ಹಾಕಬೇಡಿ, ಇದಕ್ಕೆ ಜಾಸ್ತಿ ಮಸಾಲೆ ಹಾಕಿದ್ರೆ ಚೆನ್ನಾಗಿರಲ್ಲ. ಬಾಣಲಿ ಇಟ್ಟು ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ತುಂಬ ಜಾಸ್ತಿ ಹಾಕೋ ಅಗತ್ಯ ಇಲ್ಲ. ಒಂದು ದೊಡ್ಡ ಈರುಳ್ಳಿನ ನೀಟಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡೋಕ್ಕೆ ಹಾಕಿ. ಇದು ಬ್ರೌನ್ ಕಲರ್ ಬರೋವರೆಗೂ ಈರುಳ್ಳಿ ಚೆನ್ನಾಗಿ ಇದರಲ್ಲಿ ಫ್ರೈ ಆಗಬೇಕು. ಈರುಳ್ಳಿನಲ್ಲಿ ಹಸಿ ವಾಸನೆ ಎಲ್ಲ ಹೋಗಬೇಕು, ನೀಟಾಗಿ ಅದು ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಅಗತ್ಯ ಇಲ್ಲ, ಹಾಕಿಲ್ಲ ಅಂದರೂ ನಡೆಯುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲೇ ಅದನ್ನು ಸಹ ನೀಟಾಗಿ ಹುರಿಬೇಕು. ಈಗ ಆಲ್ಮೋಸ್ಟ್ ಇದು ಆಗ್ತಾ ಬಂದಿದೆ. ಈಗ ನಾವು ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೋಬೋದು. ಮಸಾಲೆನೂ ಸಹ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ಹುರಿದ್ಬಿಟ್ಟು ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನೋಡಿ, ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ಅದರಲ್ಲಿ ನೀರು ಇರಬೇಕು, ಆದರೆ ತುಂಬ ನೀರು ಸಹ ಆಗಬಾರ್ದು, ಗಟ್ಟಿಗೆ ಇರಲಿ, ಚೆನ್ನಾಗಿರುತ್ತೆ. ಇವಾಗ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದಕ್ಕೆ ನೀವು ನೀರನ್ನು ಆ್ಯಡ್ ಮಾಡಿ, ಉಪ್ಪು ಹಾಕಿ ಟೇಸ್ಟೆಲ್ಲ ನೋಡಿ ಅದನ್ನು ಕುದಿಯೋದಕ್ಕೆ ಬಿಡಿ. ಪ್ಲೀಸ್ ವಿಡಿಯೋಲಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಆಲ್ಮೋಸ್ಟ್ ಇದು ಕುದೀತಾ ಬಂದಿದೆ. ಈಗ ಇದಕ್ಕೆ ಇನ್ನೊಂದ್ಸರಿ ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಈ ಸ್ಟೇಜಲ್ಲಿ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಬೋದು. ಉಪ್ಪು ಖಾರ ಏನಾದರೂ ಬೇಕು ಅಂತಂದರೆ. ಹುಳಿನೂ ಅಷ್ಟೇ, ಹುಳಿ ಇದ್ರೇ ಈ ಸಾಂಬಾರು ಚೆನ್ನಾಗಿರೋದು, ಹುಳಿ ಇಲ್ಲ ಅಂದರೆ ಈ ಸಾಂಬಾರು ಚೆನ್ನಾಗಿರೋದಿಲ್ಲ. ಹುಳಿ ತುಂಬ ಕಡಿಮೆ ಇತ್ತು ಅಂದರೆ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಬೋದು, ಅಥವಾ ಊಟ ಮಾಡುವಾಗ ಕೂಡ ನೀವು ನಿಂಬೆಹಣ್ಣನ್ನು ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಎಷ್ಟು ಹುಳಿ ತುಂಬ ಕಡಿಮೆ ಆಯಿತು ಅಂದರೆ ಸಾಂಬಾರು ಟೇಸ್ಟ್ ಬರೋಲ್ಲ. ಈಗ ಆಲ್ಮೋಸ್ಟ್ ಇದು ಬೆಂದಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ನಾನು ಇವಾಗ ಮೀನು ಆ್ಯಡ್ ಮಾಡ್ತಾಯಿದ್ದೀನಿ. ಮೀನು ಹಾಕಿದ್ಮೇಲೆ ತುಂಬ ಹೊತ್ತು ಬೇಯಿಸಬಾರ್ದು, ಜಸ್ಟ್ ಒಂದು ಫ್ಯೂ ಮಿನಿಟ್ಸ್ ಬೇಯಿಸಿದ್ರೆ ಇದು ಬೆಂದೋಗ್ಬಿಡುತ್ತೆ, ಆಯಿತಾ? ಇದು ನೋಡಿಕೊಂಡು ಹಾಕಿ, ಇಲ್ಲಾಂದರೆ ಫುಲ್ಲು ಕದ್ರೋಗ್ಬಿಟ್ಟು ಮೊಸರಾಗ್ಬಿಡುತ್ತೆ, ನಿಮಗೆ ಮೀನು ಕೈಗೆ ಸಿಗೋದೇ ಇಲ್ಲ. ನೋಡಿ, ಇನ್ನು ಮೀನು ಈ ರೀತಿ ಎತ್ಕೊಂಡ್ರೂ ಅದು ಕಟ್ಟಾಗದೇ ಇರೋವಷ್ಟು ನೋಡಿಕೊಂಡು ನಾವು ಅಷ್ಟು ಬೇಯ್ತಿದ್ದಂಗೆ ನಾವು ಇದನ್ನು ಆಫ್ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.